ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತು ಹೆಮ್ಮೆ ಪಡುವಂತಹ ವಿಚಾರ ಅಂದ್ರೆ ಇಡೀ ಪ್ರಪಂಚದಲ್ಲಿ ಎರಡನೇ ಅತಿ ದೊಡ್ಡ ರಾಷ್ಟ್ರಧ್ವಜ ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು, ಅದು ನಮ್ಮ ಕರ್ನಾಟಕದ ಗರಗ್ ಗ್ರಾಮದಲ್ಲಿ ಆಗಿರುವಂಥದ್ದು. ಇದು ಇದನ್ನ ಸಂಬಂಧಪಟ್ಟಂತೆ ನಿರ್ಮಾಣ ಅಂದ್ರೆ ನಿರ್ಮಾಣ ಮಾಡಿಸೋದಕ್ಕೆ ಅಂದ್ರೆ ಅಲ್ಲಿ ತಯಾರು ಮಾಡಿದಂಥವ್ರು ಖಾದಿಯ ಅಲ್ಲಿನ ಕಾರ್ಮಿಕರು ಅಥವಾ ಅಲ್ಲಿನ ನೌಕರರು, ಇದನ್ನು ತಯಾರು ಮಾಡಿಸುವಂಥವ್ರು ವಿನೋದ್ ಕುಮಾರ್ ಅವರು. ಈ ಸಂಬಂಧಪಟ್ಟಂತೆ ಅವರು ನಮ್ಮ ಜೊತೆ ಮಾತಾಡ್ತಾರೆ. ಸರ್, ತಾವೇನ್ ಮಾಡ್ತಾ ಇರೋದು ಮತ್ತೆ ಈ ರೀತಿ ಧ್ವಜ ನಿರ್ಮಾಣ ಮಾಡಿಸ್ಬೇಕು ಅಂತ ಏಕೆ ಥಾಟ್ ಬಂತು?
ಇದು ನಾವು ಸ್ವಾತಂತ್ರ್ಯ ಎಪ್ಪತ್ತೈದನೇ ಸ್ವಾತಂತ್ರ್ಯ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಇದು ಒಂದು ದೇಶಕ್ಕೆ ಏನಾದರೂ ಒಂದು ಕೊಡುಗೆ ಕೊಡೋಣ ನಮ್ಮ ಕುಟುಂಬ ವತಿಯಿಂದ ಅಂತ ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿದ್ವಿ ಸರ್. ಜನವರಿಯಲ್ಲೇ ನಾವು ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ಇಷ್ಟು ದೊಡ್ಡ ಧ್ವಜ ನಿರ್ಮಾಣಕ್ಕೆ ಸುಮಾರು ಮೂರು ನಾಲ್ಕು ತಿಂಗಳು ಬೇಕಾಗುತ್ತೆ. ಆವಾಗಲೇ ಪ್ಲ್ಯಾನ್ ಮಾಡಿ ನಾವು ಗರಗ್ ಕ್ಷೇತ್ರಕ್ಕೆ ವಿಸಿಟ್ ಮಾಡಿ ಅವ್ರ ಹತ್ರ ಮಾತಾಡಿದ್ವಿ, ಈ ಥರ ನಮಗೆ ದೊಡ್ಡ ರಾಷ್ಟ್ರಧ್ವಜ ಬೇಕಿದೆ ಅಂತೇಳಿ. ಆವಾಗ ಅಲ್ಲಿ ಹೋಗಿ ನಾವು ಅವರಿಗೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಆರ್ಡರ್ ಕೊಟ್ವಿ.
ಓಕೆ, ಎಷ್ಟು ದಿನ ತೆಗೆದುಕೊಳ್ತಾ ಇದು?
ಇದು ಸುಮಾರು ಐವತ್ತು ದಿನಕ್ಕಿಂತ ಹೆಚ್ಚಿಗೆ ಆಯ್ತು ಸರ್ ಇದು. ಮತ್ತು ಎಲ್ಲ ಮಹಿಳಾ ಕಾರ್ಮಿಕರೇ ಮಾಡಿದ್ದಾರೆ ಇದು.
ಓ, ವಿಶೇಷ.
ಅದೊಂದು ತುಂಬ ವಿಶೇಷತೆ.
ಓಕೆ,
ನಮ್ಮ ಕರ್ನಾಟಕ ಜಿಲ್ಲೆಯ ಗರಗ್ ಕ್ಷೇತ್ರದ ಏನು ಫ್ಲ್ಯಾಗ್ ಮ್ಯಾನುಫ್ಯಾಕ್ಚರ್ ಆಯ್ತಲ್ಲ, ಇಡೀ ದೇಶದಲ್ಲಿ ಅದೇ ಫ್ಲ್ಯಾಗ್ ಹೋಗುತ್ತೆ ಸರ್. ಅವರು ಬಿ ಐ ಎಸ್ ಮ್ಯಾನುಫ್ಯಾಕ್ಚರ್ ಇದ್ದಾರೆ. ರಾಷ್ಟ್ರಪತಿ ಭವನ್, ಪಾರ್ಲಿಮೆಂಟು, ವಿಧಾನಸೌಧ ಎಲ್ಲ ಕಡೆ ಏನು ಫ್ಲ್ಯಾಗ್ ನೋಡ್ತಿರಲ್ಲ, ಅದು ಅಲ್ಲಿಂದನೇ ಬರುತ್ತೆ. ಎಸ್ಪೆಷಲಿ ಹುಬ್ಳಿಯಲ್ಲೂ ಎರಡು ಮೂರು ಇದ್ದಾವೆ. ಹುಬ್ಳಿ ಧಾರವಾಡಲ್ಲೇ ಈ ಥರ ಫ್ಲ್ಯಾಗ್ಸ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಅದರ ಅಂಗವಾಗಿ ನಾವು ಒಂದು ದೊಡ್ಡ ರಾಷ್ಟ್ರಧ್ವಜ ನಿರ್ಮಾಣ ಮಾಡಬೇಕಾಗಂತ ಪ್ಲ್ಯಾನ್ ಮಾಡಿದ್ವಿ.
ಇದು ಎರಡನೇ ಅತಿ ದೊಡ್ಡ ರಾಷ್ಟ್ರಧ್ವಜ ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು.
ಖಾದಿಯಲ್ಲಿ ಮೊದಲನೆಯದು ಬಂದು ಇಂಡಿಯನ್ ಆರ್ಮಿದಿದೆ ಸರ್ ಅದು.
ಮೊದಲನೇದು ಓಕೆ
ಅವರು ನಾವು ಆ್ಯಕ್ಚುಲಿ ನಾವು ಅದ್ರಗಿಂತ ದೊಡ್ಡದು ಮಾಡ್ಬೇಕಂದ್ರೆ, ಬಟ್ ಅವರು ಮಾಡಿರೋ ರೆಸ್ಪೆಕ್ಟಿಗೆ ನಾವು ಅದು ದಾಖಲೆ ಮುರಿಬಾರ್ದು ಅಂತ ಹೇಳಿ ಅದಕ್ಕಿಂತ ಚಿಕ್ಕದು ಮಾಡಿಸ್ದ್ವಿ.
ಒಪ್ಲೆ ಹಾಂ, ಅಂದರೆ ಅಂದರೆ ಅದು ಆರ್ಮಿಗೆ ಬೇರೆ ಹೋಗಿರುವಂಥದ್ದು,
ಆರ್ಮಿ ಅದು they are most respectful and ಅವರು ಟ್ರಿಬ್ಯೂಟು ಯಾವಾಗಲೂ ಇದೆ.
proud ಅಂತಾನೆ.
ಅವರು ದೇಶ ಕಾಯ್ತಾ ಇರ್ತಾರೆ.
ಹಾಂ, ಅದೇ ಸ್ಟಡಿ ಇದೆ ಅಂತೆ ಅದು
ಅವರು ಅದು ನೂರು ಇನ್ನೂರ ಇಪ್ಪತ್ತೈದು ಇಂಟು ನೂರ ಐವತ್ತು ಸರ್ ಅದು.
ನೂರೈವತ್ತು. ಇದು ಇರುವಂಥದ್ದು
ಹಾಂ, ಇದು ಎಪ್ಪತ್ತೈದು ಅಡಿ ಮತ್ತು ಐವತ್ತು ಅಡಿ ಉದ್ದ ಸರ್.
ಐವತ್ತೆರಡು ಉದ್ದ ಇರುವಂಥದ್ದು. ಓಕೆ, ಮತ್ತೆ ಇದನ್ನ ಈಗ ಪ್ರದರ್ಶನ ಈಗ ಸುವರ್ಣಸೌಧದಲ್ಲಿ ಮಾಡಿದ್ದೀರಾ.
ಹೌದು,
ಸೊ ಮತ್ತೆ ಇದು ಮುಂದೆ ಏನು ನೆಕ್ಸ್ಟ್ ಏನಂತ ಇದು?
ಇದು ಏನಿಲ್ಲ ಸರ್, ಇದು ನಾವು ಇದು ಸೆಕೆಂಡ್ ಟೈಮ್ ಪ್ರದರ್ಶಿಸ್ತಾ ಇದೀವಿ.
ಫ್ಯಾಮಿಲಿ ಸಲುವಾಗಿ.
ನಾವು ಫ್ಯಾಮಿಲಿಯಲ್ಲೇ ಇದು ಇಟ್ಕೊಂಡಿದ್ವಿ. ಫಸ್ಟ್ ಟೈಮ್ ನಮ್ಮ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಹಾರಿಸಿದ್ವಿ. ಒಂದು ಕಮಲಾಪುರ ಜಿಲ್ಲೆ, ಕಲ್ ಕಮಲಾಪುರ ತಾಲೂಕು, ಕಲಬುರಗಿ ಜಿಲ್ಲೆಯಲ್ಲಿ ಇದು ನಿರ್ಮಾಣ ಮಾಡಿದ್ವಿ ಸರ್. ಇದು ಅಲ್ಲಿ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಇದು ಧ್ವಜಾರೋಹಣ ಮಾಡಿದ್ರು.
ಓಕೆ,
ರೈತರಿಗೆ ಒಂದು ರೆಸ್ಪೆಕ್ಟ್ ಕೊಡಲಿ ಅಂತ ನಾವು ಪ್ಯೂರ್ಲಿ ಅಗ್ರಿಕಲ್ಚರ್ ಲ್ಯಾಂಡಲ್ಲಿನೇ ಮಾಡಿ.
ನೀವೇನು ನೀವೇನು ಮಾಡ್ತಾ ಇರೋದು?
ನಾವು ಪ್ರೈವೇಟಲ್ಲಿ ವರ್ಕ್ ಮಾಡ್ತೀವಿ. ಹಾಂ, ಹೌದು
ಪ್ರೈವೇಟ್ ಅಂದರೆ ಪ್ರೈವೇಟ್ ಬಿಸ್ನೆಸ್ ಮ್ಯಾನ್ ಅಂತಾನೆ. ಓಕೆ ಓಕೆ, ಅಂದರೆ ಇದು ದೇಶಭಕ್ತಿ ಇರುವಂಥದ್ದು, ಅದು ಯಾರು ಕೂಡ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ.
ಹೌದು.
ಒಂದು ಕುತೂಹಲಕ್ಕೆ, ಅಂದರೆ ಈ ಥರದ್ದು ಎರಡನೇ ಅತಿ ದೊಡ್ಡ ಖಾದಿಯಲ್ಲಿ ನಿರ್ಮಾಣ ಮಾಡಿರೋದು ಎಷ್ಟು ಖರ್ಚಾಯ್ತು ಅಂತ ಕೇಳ್ಬೋದಾ?
ಅದು ದೇಶದ ಹೆಮ್ಮೆ ಸರ್. ಅದು ಖರ್ಚು ಎಷ್ಟಂತ ಹೇಳಕ್ ನಂಗೆ ಇಷ್ಟ ಇಲ್ಲ honestly, because it is tribute to our nation.
ಬೇಡ ಅಂತ ಹೇಳೋದು. Okay okay okay
ಅದು ಎಷ್ಟೇ ದುಡ್ಡು ಖರ್ಚಾದರೂ ಅದು ಅದರಷ್ಟು ಹೈಯೆಸ್ಟ್ ರೆಸ್ಪೆಕ್ಟ್ ಯಾವುದೂ ಇಲ್ಲ.
okay
ಪ್ರತಿಯೊಬ್ಬ ರಾಷ್ಟ್ರಪತಿಯಿಂದ ಸಾಮಾನ್ಯ ಜನವರೆಗೂ ನಾವೆಲ್ಲರೂ ಅದರ ಅಂಡರೇ ಬರ್ತೀವಿ.
okay
ಸೊ ಹಾಂ ನಾವು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಮಾಡಿದಾಗ ಎಪ್ಪತ್ತೈದು ಜನಕ್ಕೂ ಸನ್ಮಾನ ಕೂಡ ಮಾಡಿದ್ವಿ sir, including media people, police, ಕೌಶಲ್ಯ ಕಾರ್ಮಿಕರು, ಕೂಲಿ ವರ್ಕರು, ರೈಲ್ವೆ ಸ್ಟೇಷನಲ್ಲಿ ಕೂಲಿ ಮಾಡೋರು, ಕಂಡಕ್ಟರು, ಈ ಥರ ಸುಮಾರು ಅನೇಕ ಪ್ರತಿಭೆಯವರಿಗೆ ನಾವು ಅವಾಗ ಸನ್ಮಾನ ಮಾಡಿದ್ವಿ ಎಪ್ಪತ್ತೈದು ಜನಕ್ಕೆ. ಯಾಕಂದರೆ ಪ್ರತಿಯೊಬ್ಬರು ಶ್ರಮದಿಂದನೇ ದೇಶ ನಡೆಯುತ್ತೆ, not just big business man ಆ ಥರ.
ಇದು ಆ, ವಿನೋದ್ ಅವ್ರ ಮಾತು. ಅವ್ರು ಹೇಳ್ತಾ ಇರುವಂಥದ್ದು ಮ್, ಇದು ದೇಶದ ಹೆಮ್ಮೆ ವಿಚಾರ ಮತ್ತು ಜೊತೆಗೆ ನಮಗೆ ಒಂದು ಆ, ದೇಶಭಕ್ತಿ ಹಿನ್ನೆಲೆಯಲ್ಲಿ ಕೂಡ ನಾವು ಇದನ್ನ ಮಾಡ್ಸಿರುವಂಥದ್ದು. ಜೊತೆಗೆ ಇದರಲ್ಲಿ ವಿಶೇಷ ಏನಂತಂದ್ರೆ ಆ, ಈ ಆ, ನಿರ್ಮಾಣ ಮಾಡಿದಿರುವಂತ ಮಾಡಿದ್ದಂಥವರು ಎಲ್ಲರೂ ಕೂಡ ಮಹಿಳೆಯರು. ಅದೊಂದು ಖುಷಿಯ ವಿಚಾರ. ಎರಡನೇ ಅತಿ ದೊಡ್ಡ ಖಾದಿಯ ಧ್ವಜ ನಿರ್ಮಾಣ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.